ಹಲೋ ಗೈಸ್, ಮಾತೆರೆಗ್ಲಾ ಹ್ಯಾಪಿ Sunday. ಅಂಚನೆ welcome to my channel. ಇನಿ Sunday, ಯಾನ್ಲ ಅಮ್ಮಲ ರಡ್ಡ್ ಜನ ಸೇರೊಂದು ದೂರ ಪೋವೊಂದುಲ್ಲ. ಮಾತೆರ್ಲ ಐತಾರ ಸೇರೊಂದು ತಿರ್ಗರೆ ಪೋಪೆರ್, ಔಟಿಂಗ್ ಪೋಪೆರ್. ಆಂಡ ಯಾನ್ ದೂರ ಪೋವೊಂದುಲ್ಲೆ ಪಂದ್ ತೂಲೆ ಗಾಯ್ಸ್. ಗಾಯ್ಸ್, ಎಂಕ್ ಕೋಡೆ ರಾತ್ರೆ ಜೋರು ಜ್ವರ, ಅಂಚ ಯಾನ್ hospital ಬತ್ತೀನಿ. ಕೋಡೆ ರಾತ್ರೆ ಇನಿ ಇಜ್ಜಿ, ಆಂಡಲ ಡಾಕ್ಟರ್ ನಡೆಗ್ ಪೋದು ಬರ್ಕ ಪಂದ್ ಬತ್ತ. ಜ್ವರ ಜ್ವರ ಕೆಮ್ಮು ಪೂರ ಸ್ಟಾರ್ಟ್ ಆತುಂಡು. ಅಂಚಲ ಯಾನ್ vlog ಮಲ್ತೊಂದು ಬರೊಂದುಲ್ಲೆ. ನಮ್ಮ hospital ಪೋದು ಬತ್ತ ಗಾಯ್ಸ್. ಮಸ್ತ್ ದೊಂಬುಡು ಮೂಲು ಉಂತರೆಗ್ ಆವೊಂದಿಜ್ಜಿ. ನಮ ಪೋದಿನಿ ಮುರತಂಗಡಿ ಮುರತಂಗಡಿಡ್ ಒವು ಏವು hospital, ಒವ್ವ ಒಂಜಿ ಕ್ಲಿನಿಕ್ ಪೋದ ಪುದರ್ ಗೊತ್ತಿಜ್ಜಿ. ಒಂಜಿ ಬಸ್ ಸ್ಟ್ಯಾಂಡ್ ಕಟ್ಟುದುಂಡ ಜನಕ್ಲೆಗ್ ಬತ್ತ್ ಉಂತರೆಗಾಂಡಲ ಆತು. ರೋಡ್ ಮಧ್ಯಡ್ ಉಂತುಲೆಕ ಆತುಂಡು ಮೂಲು ಗಾಯ್ಸ್. ಈ ಮಧ್ಯ ರಸ್ತೆಡ್ ಉಂತೊಂದ. ಅವ್ಲೊಂಜಿ ಬಸ್ ಬರೊಂದುಂಡು, ಪಿರ ತಿರ್ಗಾರೆ ಪನ್ಕನ ಅಂದ್. ಬೈಪಾಸ್ ಪೋಡ್ ಸೀದಾ. ಬೋಡಾಪಿನಲ್ಪ ಬಸ್ ಬರ್ಪುಜಿ, ನಮಕ್ ಅಂಚಿಡೆ ಬಸ್ ಬರೊಡು, ಬರೊಂದಿಜ್ಜಿ ಗಾಯ್ಸ್. ಈ ಬ ದೊಂಬುಡು ಕಾತ್ ಕಾತುದು ಒಂಜಿ ಬಸ್ ಬತ್ತುಂಡು. ಎಕ್ಸ್ಪ್ರೆಸ್ ಉಂತಾವೆರ್ ಇಜ್ಜ ಗೊತ್ತುಜ್ಜಿ. ಫೈನಲಿ ಉಂತಾಯೆರ್. ಪೊಯ್ ಪೊಯ್. ಜಾತದ ನಮ್ಮ ಬೇಕ್ರಿ ಬತ್ತಿತ್ತ. ಬೇಕ್ರಿಡ್ ದಾದ ಬೋಡು ಅಂದ್ ಗೆತೊಂದು ಬೊಕ್ಕ ಅಲ್ತುರ್ದು ನಮ್ಮ ಬೊಂಡ ಪರ್ಕ ಪಂದ್ ಇಂಚ ಬತ್ತ. ಬೊಂಡ ಕೆತ್ತುದು ಕೊರೊಂದುಲ್ಲೆರ್ ಗಾಯ್ಸ್. ಬೊಂಡ ಬರೊಂದು ಸಾಗರ್ ಸುದುಕ್ ಬರೊಂದು ಬಸ್ ಬತ್ತ. ಸಾಗರ್ ಹೋಟೆಲ್ ತೂಲೆ ಮಾತೆರ್ಲ. ಏರ್ ಮಾತ ವಿಸಿಟ್ ಮಲ್ತಿಜರ್ ಬೇಗ ವಿಸಿಟ್ ಮಲ್ಪುಲೆ.
ಇಲ್ಲ ಗೊಬ್ಬುನ.
ಮೂಲು ಎನನ ಮ್ಯಾಚ್ ಆವೊಂದುಂಡು. ಉಂದು ಮಠದ ಕೆರೆ ಪಾರ್ಕ್ ಉಂಡತೆ ಅಲ್ಪನೆ. ಉಂದು ಮಠದ ಕೆರೆ ಪಾರ್ಕ್.
ಅಂಚ ಪೋನಾಗಿತ್ತು. ಹಾ.
ಫೈನಲಿ ಇಲ್ಲಗ್ ಬತ್ತ. ಫೈನಲಿ ಇಲ್ಲಗ್ ಬತ್ತ. ಬೇಕ್ರಿಡ್ ಏನ ಮಾತ ಬೋಡು ಗೆತೊಂಡೆ. ಇತ್ತೆ ಅಬ್ಬಾ, ಚೂರು ಕೂಲ್ ಕೂಲ್ ಆಂಡ್ ಇಲ್ಲಾಗ ಬನ್ನಾಗ. ಮೂಲು ಲಕ್ಕಿ ಕಾತೊಂದಿತ್ತೆ ನಮಗೋಸ್ಕರ. ಲಕ್ಕಿ ಲಕ್ಕಿ ತಿಂಡಿ ಬೋಡಾ?
ಏಯ್ ಏ ಲಕ್ಕಿ.
ದಾದ ಬೋಡು?
ಲಕ್ಕಿ.
ದಾದ ಬೋಡು? ನಿಕ್ಕು ಬೋಡ ಪಿನ ಬತ್ತೊಜ್ಜಿ ಯಾನ್. ನೆಕ್ಸ್ಟ್ ಟೈಮ್ ಮಧ್ಯಾಹ್ನಗ್ ದಾದ ಸ್ಪೆಷಲ್ ಮಲ್ಪುಗ ಪಂದ್ ಪನ್ನೀರ್ biriyani ಮಲ್ಪುಗ ಪಂದ್ ರೆಡಿ ಮಲ್ತೊಂದುಲ್ಲೆ. ನೆಕ್ಸ್ಟ್ ಪನ್ನೀರನ್ನು ಮ್ಯಾರಿನೇಟ್ ಮಲ್ಪೊಡು. ಚಿಲ್ಲಿ ಪೌಡರ್, ಟರ್ಮರಿಕ್ ಪೌಡರ್ ಬೊಕ ಒಂಚೂರು ಸಾಲ್ಟ್ ಪಾಡ್ದ್ ಫ್ರೈ ಮಲ್ತುದು ಗೆತ್ತ್ ದೀಲೆ. ನೆಕ್ಸ್ಟ್ ನಮ ಒಂಜಿ ಕುಕ್ಕರ್ಡ್ ತುಪ್ಪ, ಎಣ್ಣೆ ಓಲ ಪಾಡೊಲಿ. ಮಸಾಲ ಐಟಮ್ಸ್ ಲೈಕ್ ಚಕ್ಕೆ, ಲವಂಗ, ಪಲಾವ್ ಎಲೆ, ಈರುಳ್ಳಿ, ಚಿಲ್ಲಿ, ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ನಿಕ್ಲೆಗ್ ಆಪ್ಷನಲ್, ಬೋಡಿತ್ತಿನ ಪಾಡೊನ್ಲೆ, ಇಜ್ಜಿಂಡ ಸ್ಕಿಪ್ ಮಲ್ಪೊಲಿ. ಅವೆನ್ ಮಾತ ಪಾಡ್ದ್ ಲಾಯ್ಕ್ ಮಲ್ತುದು ಫ್ರೈ ಮಲ್ತೊನೊಡು. ಯಾನ್ ಒಂಚೂರು ಪುದೀನ ಸೊಪ್ಪುನು ಪೇಸ್ಟ್ ಮಲ್ತ್ ದೀವೊಂದಿತ್ತೆ, ಅವೆನ್ ಪಾಡ್ದ್ ಒಂತೆ ಫ್ರೈ ಮಲ್ತೊನೊಡು, ಐತ ಸ್ಮೆಲ್ ಮಾತ ಪೋವೊಡು. ನೆಕ್ಸ್ಟ್ ಐಕ್ ಚೂರು ಚಿಕನ್ biriyani ಪೌಡರ್ನ ಆ್ಯಡ್ ಮಲ್ತೊಂದುಲ್ಲೆ, ಫ್ಲೇವರ್ ಎಡ್ಡೆ ಉಪ್ಪುಂಡು. ಅವೆನ್ ಪಾಡ್ದ್ ಲಾಯ್ಕ್ ಮಲ್ತ್ ಫ್ರೈ ಮಲ್ತೊನೊಡು. ನೆಕ್ಸ್ಟ್ ಅರಿ ಪಾಡೊನೊಡು. ನಿಕಲೆ ಏತ್ ಜನಕ್ ಬೋಡು ಆತ್ ಕ್ವಾಂಟಿಟಿಡ್ ಅರಿ ಪಾಡೊನ್ಲೆ. ಅರಿನ್ ಪಾಡ್ದ್ ಒಂತೆ ಫ್ರೈ ಮಲ್ತೊನೊಡು. ದಾಯೆ ಪಂಡ ಅವು ಅರಿ ಅಂಟುಜಿ, ಬಿಡಿ ಬಿಡಿ ಆದುಪ್ಪುಂಡು. ಐಕೋಸ್ಕರ ಅರಿನ್ ಲಾಯ್ಕ್ ಮಲ್ತ್ ಫ್ರೈ ಮಲ್ತೊನೊಡು. ನೆಕ್ಸ್ಟ್ ನೀರು ಪಾಡೊನೊಡು. ಇತ್ತೆ ಒಂಜಿ ಕಪ್ ಅರಿ ಗೆತೊಂದಿತ್ತ್ಂಡ ರಡ್ಡ್ ಕಪ್ ನೀರು ಪಾಡೊಡು. ಅಂಚ ಕ್ವಾಂಟಿಟಿಡ್ ಏತ್ ಬೋಡು ಆತ್ ನೀರು ಪಾಡೊನ್ಲೆ. ನೀರು ಪಾಡ್ದ್ ಅವು ಲಾಯ್ಕ್ಡೆ ಕೊದಿಯೊಡು. ಕೊದಿಯೊಂದು ಬನ್ನಗ ನಮ ಮ್ಯಾರಿನೇಟ್ ಮಲ್ತ್ ಫ್ರೈ ಮಲ್ತ್ ದೀದಿತ್ತತೆ ಪನ್ನೀರ್, ಅವೆನ್ ಲಾಯ್ಕ್ ಆ್ಯಡ್ ಮಲ್ತೊನ್ಲೆ. ನೆಕ್ಸ್ಟ್ ಒಂತೆ ರುಚಿಗ್ ಉಪ್ಪು, ಲೆಮನ್ ಜ್ಯೂಸ್ ಪಾಡ್ದ್ ಮಿಕ್ಸ್ ಕೊರ್ಲೆ. ಮಿಕ್ಸ್ ಕೊರ್ದು ಕುಕ್ಕರ್ ಲಾಕ್ ಮಲ್ಪುಲೆ. ರಡ್ಡ್ ವಿಷಲ್ ಆಂಡ ಎನ್ನ ಪನ್ನೀರ್ biriyani, ಸ್ಪೆಷಲ್ ಪನ್ನೀರ್ biriyani ರೆಡಿ ಆಪುಂಡು. ಈಸಿಡ್ ಮಲ್ಪುನ, ರಪ್ಪ ಮಲ್ಪುನ ಪನ್ನೀರ್ biriyani ಮಾತೆರ್ಲ ಟ್ರೈ ಮಲ್ಪುಲೆ. ಟ್ರೈ ಮಲ್ತುದು biriyani ಎಂಚ ಆತುಂಡು ಪಂದ್ ಎಂಕೊಂಜಿ ಕಮೆಂಟ್ ಮಲ್ಪುಲೆ. ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ಗ್ ಮಾತ ಶೇರ್ ಮಲ್ಪುಲೆ. Thank you, bye.